ನಮಸ್ಕಾರ, Aviation ಕಾನ್ಸೆಪ್ಟ್ಸ್ ಎಕ್ಸ್ಪ್ಲೇನ್ಡ್ ಸೀರೀಸಿಗೆ ಸ್ವಾಗತ. ಈ ಸೀರೀಸ್ ಮುಖಾಂತರ ಏವಿಯೇಷನ್ ಇಂಡಸ್ಟ್ರಿಯಲ್ಲಿರುವಂತಹ ಹಲವಾರು ಕಾಂಪ್ಲಿಕೇಟೆಡ್ ಕಾನ್ಸೆಪ್ಟ್ಸ್ಗಳನ್ನ ಆದಷ್ಟು ಸುಲಭ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತಿದ್ದೀವಿ. ಸೊ ಆಸ್ ಯೂಶುವಲ್, ಪ್ರತಿ ಶುಕ್ರವಾರ ಸಂಜೆ ಆರು ಗಂಟೆಗೆ ಏವಿಯೇಷನ್ ರಿಲೇಟೆಡ್ ಕಾಂಪ್ಲಿಕೇಟೆಡ್ ಕಾನ್ಸೆಪ್ಟ್ಸ್ಗಳನ್ನು ಸುಲಭ ರೀತಿಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇವೆ. ಬಟ್ ಒನ್ ಕೀ ನೋಟ್, ಈ ಸೀರೀಸ್ ಮುಖಾಂತರ ಯಾವುದೇ ರೀತಿಯಾದಂಥ ಹೆವಿ ಎಡಿಟಿಂಗ್ ಇರೋದಿಲ್ಲ. ಸೊ ನಾವು ಪ್ರೊಡ್ಯೂಸ್ ಮಾಡ್ತಿರುವಂಥ ಕಂಟೆಂಟ್ಸ್ಗಳು almost fifteen to twenty days ಗ್ಯಾಪಲ್ಲಿ ಅಪ್ಲೋಡ್ ಮಾಡ್ತಿದ್ವಿ because of heavy research ಹಾಗೂ ಹೆವಿ ಎಡಿಟಿಂಗ್ ಪ್ರಾಸೆಸ್. ಸೊ ಅದನ್ನು ಸಿಂಪ್ಲಿಫೈ ಮಾಡಲಿಕ್ಕೆ ವಿಜುವಲಿ ರಿಚ್ ಕಂಟೆಂಟ್ಗಿಂತ ಕಾನ್ಸೆಪ್ಟ್ಸ್ಗಳನ್ನು ಸಿಂಪ್ಲಿಫೈಡ್ ವೇಯಲ್ಲಿ ಎಕ್ಸ್ಪ್ಲೇನ್ ಮಾಡೋದು ಇಂಪಾರ್ಟೆಂಟ್ ಅಂತ ನನಗನ್ನಿಸ್ತು. So to keep it in short, ಈ ಸೀರೀಸ್ ಟು the point ಇರುತ್ತೆ. So if this is clear, let's get into the concept. ನೀವು ಯಾವತ್ತಾದರೂ ಯೋಚನೆ ಮಾಡಿದಿರಾ, ರಾತ್ರಿ ವೇಳೆ ಮಳೆ ಬರ್ತಿರುವಾಗ ಅಥವಾ ಫಾಗ್ ಬೀಳ್ತಿರುವಾಗ ಪೈಲಟ್ಸ್ಗಳು ಹೇಗೆ ಏರ್ಕ್ರಾಫ್ಟ್ಗಳನ್ನ ಸುಲಭ ರೀತಿಯಲ್ಲಿ ಲ್ಯಾಂಡ್ ಮಾಡ್ತಾರೆ ಅಂತ? ಇದು ಸಾಧ್ಯವಾಗೋದೇ ಏರ್ಪೋರ್ಟಿನ smart system of runway lighting ಮುಖಾಂತರ. ಈ ಲೈಟ್ಸ್ಗಳು ಪೈಲಟಿಗೆ ಏರ್ಕ್ರಾಫ್ಟ್ಗಳನ್ನ ಲ್ಯಾಂಡ್ ಮಾಡಲಿಕ್ಕೆ, ಟೇಕ್ ಆಫ್ ಮಾಡಲಿಕ್ಕೆ ಹಾಗೂ ಮೂವ್ ಮಾಡಲಿಕ್ಕೆ ಮಾರ್ಗಸೂಚಿಯಾಗಿರುತ್ತೆ. ಫಾರ್ ಎಕ್ಸಾಂಪಲ್, ನೀವೊಂದು ಕಾರ್ನ ರೋಡ್ ಮೇಲೆ ಡ್ರೈವ್ ಮಾಡ್ತಿದ್ದೀರ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ರಾತ್ರಿ ವೇಳೆ ನಿಮ್ಮ ಕಾರಲ್ಲಿ ಲೈಟ್ ಇದ್ರೂ ಕೂಡ ಸ್ಟ್ರೀಟ್ ಲೈಟ್ ಅಗತ್ಯ ಇರುತ್ತೆ ಹಾಗೂ ನಿಮ್ಮನ್ನು ನೀವು ಅಲೈನ್ ಮಾಡಲಿಕ್ಕೆ ರೋಡ್ ಮೇಲಿರುವಂಥ ಮಾರ್ಕಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿಯಲ್ಲಿ ಪೈಲಟ್ಸ್ಗಳಿಗೆ ರನ್ವೇ ಮೇಲಿರುವಂಥ ಲೈಟಿಂಗ್ಸ್ ಹಾಗೂ ಮಾರ್ಕಿಂಗ್ ಮುಖಾಂತರ ರನ್ವೇಯಲ್ಲಿ ಸ್ಟಾರ್ಟ್ ಆಗುತ್ತೆ, ಎಂಡ್ ಆಗುತ್ತೆ, ಎಲ್ಲಿ ಲ್ಯಾಂಡ್ ಮಾಡಬೇಕಾಗತ್ತೆ, ಇವೆಲ್ಲ ಮಾಹಿತಿ ಜಸ್ಟ್ ಥ್ರೂ the lightings ಹಾಗೂ ಮಾರ್ಕಿಂಗ್ ಮುಖಾಂತರ ಪೈಲಟ್ಸ್ಗಳಿಗೆ ಒಂದು ಸಿಂಪಲ್ ಅಂಡರ್ಸ್ಟ್ಯಾಂಡಿಂಗ್ ಸಿಗುತ್ತೆ. ಸೊ ರನ್ವೇಯಲ್ಲಿ ಕೂಡ ಹಲವಾರು ರೀತಿಯ ಲೈಟಿಂಗ್ಸ್ ಹಾಗೂ ಮಾರ್ಕ್ಗಳಿರುತ್ತೆ. ಇದನ್ನ ಒನ್ ಬೈ ಒನ್ ಅರ್ಥ ಮಾಡ್ಕೊಳ್ಳೋಣ. Number one, runway edge light. Cricket stadium ಅಲ್ಲಿ ನೀವು ನೋಡುವಂಥ ಬೌಂಡ್ರಿ ಲೈನ್ಸ್ ತರನೇ ರನ್ವೇಯಲ್ಲಿ ಎಡ್ಜ್ ಲೈನ್ಸ್ ಇರುತ್ತೆ. ಇದ್ರ ಮುಖಾಂತರ ಪೈಲಟಿಗೆ ರನ್ವೇ ಇಲ್ಲಿಗೆ ಎಂಡ್ ಆಗುತ್ತೆ, ಇಲ್ಲಿಗೆ ಎಡ್ಜ್ ಇರುತ್ತೆ ಅಂತ ಐಡಿಯಾ ಸಿಗುತ್ತೆ. ಇದು ಯೂಶುವಲಿ ವೈಟ್ ಕಲರ್ ಅಲ್ಲಿ ಪೇಂಟ್ ಮಾಡಿರ್ತಾರೆ ಹಾಗೂ ಈ ರನ್ವೇ ಎಂಡ್ ಆಗ್ತಾ ಬಂದಾಗ ಯೆಲ್ಲೋ ಕಲರ್ ಅಲ್ಲಿ ಮಾರ್ಕ್ ಮಾಡ್ತಾರೆ. ಬಟ್ ಯಾಕೆ ಯೆಲ್ಲೋ ಕಲರ್ ಅಂತ ನಿಮ್ಮಲ್ಲಿ ಪ್ರಶ್ನೆ ಇದ್ರೆ, ಅದೊಂದು ಪೈಲಟಿಗೆ ಕೇರ್ಫುಲ್ ವಾರ್ನಿಂಗ್ ಆಗಿರುತ್ತೆ that the runway is about to end. ರನ್ವೇಯ ಎರಡು ಕಡೆಯಿಂದ ವೈಟ್ ಲೈಟ್ ಇಂಡಿಕೇಶನ್ ಇರೋದ್ರಿಂದ ಪೈಲಟಿಗೆ ಆ ರನ್ವೇ ಮಧ್ಯಭಾಗದಲ್ಲಿರುವಂಥ ಲೈನ್ ಮೇಲೆ ಲ್ಯಾಂಡ್ ಮಾಡ್ಬೇಕಂತ ಐಡಿಯಾ ಸಿಗುತ್ತೆ. ಸೊ ಹ್ಯಾಸ್ I said, ಹೈವೇಯಲ್ಲಿ ನೀವು ಕಾರ್ನ ಓಡಿಸ್ತಿದ್ರೆ ಆ ಡಾರ್ಕ್ ಹೈವೇ ರೋಡಲ್ಲಿ ಒಂದು ವೈಟ್ ಲೈನ್ಸ್ ಎರಡು ಎಡ್ಜಲ್ಲಿರೋದೇ runway edge lines. Number two, runway threshold lights. ನಿಮ್ಮ ಚೈಲ್ಡ್ಹುಡ್ ಅಲ್ಲಿ ನೀವು ರನ್ನಿಂಗ್ ರೇಸಲ್ಲಿ ಕಾಂಪೀಟ್ ಮಾಡಿದ್ರೆ ಅಲ್ಲೊಂದು ಸ್ಟಾರ್ಟ್ ಲೈನ್ ಇರ್ತಿತ್ತು. ಅದೇ ರೀತಿ ಪ್ಲೇನ್ಗಳಿಗೆ ಒಂದು ಟಚ್ ಡೌನ್ ಝೋನ್ ಅಂತ ಇರುತ್ತೆ. ಈ ಥ್ರೆಶೋಲ್ಡ್ ಲೈಟ್ನ ನಂತರವೇ plane should touch down after this point. ಇದು ಹಸಿರು ಬಣ್ಣದಲ್ಲಿ ಅಥವಾ ಗ್ರೀನ್ ಕಲರ್ ಅಲ್ಲಿ ಇಂಡಿಕೇಟ್ ಮಾಡ್ತಾರೆ. ಇದರ ಮೇನ್ ಪರ್ಪಸ್ ಆಗಿರೋದೇ ರನ್ವೇಯ ಸ್ಟಾರ್ಟಿಂಗ್ ಪಾಯಿಂಟ್ ಅಥವಾ ಬಿಗಿನಿಂಗ್ ಲೈನ್ ನ ಇಂಡಿಕೇಟ್ ಮಾಡಲಿಕ್ಕೆ. ಬಟ್ ಯಾಕೆ ಹಸಿರು ಬಣ್ಣದಲ್ಲಿ ಅಂತ ನಿಮಗೆ ಪ್ರಶ್ನೆ ಇದ್ರೆ, ಟ್ರಾಫಿಕ್ ಲೈಟ್ಗಳಲ್ಲಿ ಗ್ರೀನ್ ಸಿಗ್ನಲ್ ಕೊಟ್ರೆ ಸೇಫ್ ಆಗಿ ಗಾಡಿನ ಮೂವ್ ಮಾಡಿ ಅನ್ನೋ ಇಂಡಿಕೇಶನ್ ಕೊಡುತ್ತೆ. ಅದೇ ರೀತಿ ಇಲ್ಲಿ ಪೈಲಟ್ಸ್ಗಳಿಗೆ ಸೇಫ್ ಆಗಿ ಏರೋಪ್ಲೇನ್ ಲ್ಯಾಂಡ್ ಮಾಡಿ ಅನ್ನೋ ಇಂಡಿಕೇಶನ್ ಕೊಡುತ್ತೆ.
Number three, runway end light. ರನ್ವೇಗೆ ಒಂದು ಎಂಡ್ ಅಂತ ಇರುತ್ತೆ. ಸೊ ಈ ಎಂಡ್ ಲೈಟ್ ಮುಖಾಂತರ ಇಲ್ಲಿಗೆ ರನ್ವೇ ಫಿನಿಶ್ ಆಗುತ್ತೆ ಅಂತ ಇಂಡಿಕೇಟ್ ಮಾಡಲಿಕ್ಕೆ ರನ್ವೇ ಎಂಡ್ ಲೈಟ್ಸ್ನ ಯೂಸ್ ಮಾಡ್ತಾರೆ. ಸೊ ಇದನ್ನ ಇಂಡಿಕೇಟ್ ಮಾಡಲಿಕ್ಕೆ ರೆಡ್ ಕಲರ್ನ ಯೂಸ್ ಮಾಡ್ತಾರೆ, because red indicates stop or danger or end of the safe area. Number four, runway center line. ಹೈವೇಗಳಲ್ಲಿ ಮಧ್ಯೆ ಒಂದು ವೈಟ್ ಸ್ಟ್ರಿಪ್ ಲೈನ್ಸ್ ಇರುತ್ತೆ. ಅದ್ರ ಮುಖಾಂತರ ಸ್ಟ್ರೈಟ್ ಲೈನ್ಸ್ ಅಥವಾ ಕರ್ವಿಂಗ್ ನ ಇಂಡಿಕೇಟ್ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ಅದೇ ರೀತಿ ರನ್ವೇಗಳಲ್ಲಿ ಸೆಂಟರ್ ಲೈನ್ ಇಂಡಿಕೇಶನ್ಸ್ ಇರುತ್ತೆ, which are in white in colour. ಇದ್ರ ಮುಖಾಂತರ ಏರ್ಕ್ರಾಫ್ಟ್ಗಳನ್ನ ಸೆಂಟರ್ ಅಲ್ಲಿ ಅಲೈನ್ ಮಾಡಲಿಕ್ಕೆ ಬಳಸ್ತಾರೆ. ಕ್ಯಾಟ್ ಟೂ ಅಥವಾ ಕ್ಯಾಟ್ ತ್ರೀ ಅಂದ್ರೆ ಲೋ ವಿಸಿಬಿಲಿಟಿ ಇರುವಂತ ಕಂಡೀಷನ್ಸ್ಗಳು. ಆ ಸಮಯದಲ್ಲಿ ಈ ಸೆಂಟರ್ ಲೈನ್ಗಳು ಏರ್ಕ್ರಾಫ್ಟ್ಗಳನ್ನ ಅಲೈನ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದು ಕೂಡ ರನ್ವೇ ಎಂಡ್ ಆಗ್ತಾ ಬಂದಾಗ ರೆಡ್ ಕಲರ್ ಅಲ್ಲಿ ಇಂಡಿಕೇಟ್ ಮಾಡ್ತಾರೆ. Number five, touch down zone lights. ಏರ್ಕ್ರಾಫ್ಟ್ಗಳನ್ನ ಒಂದು ಪರ್ಫೆಕ್ಟ್ ಲ್ಯಾಂಡ್ ಮಾಡಲಿಕ್ಕೆ ರನ್ವೇ ಮೇಲೊಂದು ಮಾರ್ಕಿಂಗ್ ಇದೆ, ಅದೇ ಟಚ್ ಡೌನ್ ಝೋನ್ ಲೈಟ್ಸ್. ಇದು ಫಸ್ಟ್ ನೈನ್ ಹಂಡ್ರೆಡ್ ಮೀಟರ್ಸ್ ಅಲ್ಲೇ ಮಾರ್ಕ್ ಆಗಿರುತ್ತೆ. ಈ ಲೈಟ್ಸ್ ಮುಖಾಂತರ ಪೈಲಟ್ಸ್ಗಳು ಕರೆಕ್ಟಾಗಿ ಏಮ್ ಮಾಡಿ ಪರ್ಫೆಕ್ಟ್ ಲ್ಯಾಂಡಿಂಗ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. Number six, taxi way lights. ಒಂದು ಏರ್ಕ್ರಾಫ್ಟ್ ಬಂದು ಲ್ಯಾಂಡ್ ಆದ ನಂತರ ಅದನ್ನ ಏಪ್ರಾನಿಗೆ ಕಳಿಸ್ತಾರೆ. ಏಪ್ರಾನ್ ಅಲ್ಲಿ ಈ ಏರ್ಕ್ರಾಫ್ಟಿನ ಲೋಡಿಂಗ್, ಅನ್ಲೋಡಿಂಗ್, ರಿಫ್ಯೂಲಿಂಗ್ ಹಾಗೂ ಮೇಂಟೆನೆನ್ಸ್ಗಳನ್ನ ಕಂಡಕ್ಟ್ ಮಾಡಲಾಗತ್ತೆ. ಸೊ ಈ ಏಪ್ರಾನಿಗೆ ತಲುಪಲಿಕ್ಕೆ ಟ್ಯಾಕ್ಸಿವೇ ಮುಖಾಂತರ ಏರೋಪ್ಲೇನ್ ಚಲಿಸಬೇಕಾಗತ್ತೆ. ಸೊ ಈ ಟ್ಯಾಕ್ಸಿವೇನ ಎಡ್ಜ್ ಲೈಟ್ಗಳನ್ನ ಬ್ಲೂ ಲೈಟ್ ಅಲ್ಲಿ ಇಂಡಿಕೇಟ್ ಮಾಡ್ತಾರೆ ಹಾಗೂ ಸೆಂಟರ್ ಲೈನ್ಸ್ಗಳನ್ನ ಗ್ರೀನ್ ಲೈಟ್ ಅಲ್ಲಿ ಇಂಡಿಕೇಟ್ ಮಾಡ್ತಾರೆ. ಈ ಟ್ಯಾಕ್ಸಿವೇ ಲೈಟ್ಗಳು ಯಾಕೆ ಇಂಪಾರ್ಟೆಂಟ್ ಆಗುತ್ತಂದ್ರೆ ಪೈಲಟ್ಸ್ಗಳು ರನ್ವೇ ಹಾಗೂ ಟ್ಯಾಕ್ಸಿವೇನ ಕನ್ಫ್ಯೂಸ್ ಮಾಡ್ಕೊಳ್ಬಾರ್ದಂತ. Number seven, PAPI and VASI lights. ಒಂದು ವಿಮಾನ ಆಕಾಶದಲ್ಲಿ ಹಾರಾಡ್ತಿರುವಾಗ ಅದು ಒಂದು ಇದೇ ಡಿರೆಕ್ಷನ್ ಅಲ್ಲಿ ಲ್ಯಾಂಡ್ ಆಗ್ಬೇಕಂತ ಹೇಗೆ ತಿಳಿಯುತ್ತೆ ಅಂದ್ರೆ ಪಾಪಿ ಹಾಗೂ ವಾಸಿ ಲೈಟ್ ಮುಖಾಂತರ. ಈ ಲೈಟ್ಸ್ಗಳು ಪೈಲಟ್ಗಳಿಗೆ ಒಂದು ವಿಜುವಲ್ ಗೈಡೆನ್ಸ್ನ ಪ್ರೊವೈಡ್ ಮಾಡುತ್ತೆ. ಅಂದ್ರೆ ಒಂದು ಏರ್ಕ್ರಾಫ್ಟ್ ತುಂಬಾ ಹೈಟಲ್ಲಿದೆ, ತುಂಬಾ ಲೋ ಅಲ್ಲಿದೆ ಅಂತ just through the colour indications ಮುಖಾಂತರ ಪೈಲಟ್ಗೆ ಒಂದು ಅಂದಾಜು ಸಿಗುತ್ತೆ. ಇಲ್ಲಿ ಪಾಪಿ ಅಂದ್ರೆ ಪ್ರಿಸಿಷನ್ ಅಪ್ರೋಚ್ ಪಾತ್ ಇಂಡಿಕೇಟರ್ ಅಂತ. ಇದನ್ನ ಕೆಂಪು ಹಾಗೂ ವೈಟ್ ಕಲರ್ ಅಲ್ಲಿ ಇಂಡಿಕೇಟ್ ಮಾಡ್ತಾರೆ. ಯೂಶುವಲಿ ನಾಲ್ಕು ಲೈಟ್ಗಳನ್ನ ಈ ರೀತಿ ಸೈಡ್ ಬೈ ಸೈಡ್ ಅರೇಂಜ್ ಮಾಡ್ತಾರೆ. ಇನ್ನು ಸುಲಭ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕಂದ್ರೆ ನಾಲ್ಕು ಕೆಂಪು ಬಣ್ಣದ ಲೈಟ್ಗಳನ್ನ ಸೈಡ್ ಬೈ ಸೈಡ್ ಅರೇಂಜ್ ಆಗಿದ್ರೆ ಏರ್ಕ್ರಾಫ್ಟ್ ತುಂಬಾ ಲೋ ಅಲ್ಲಿದೆ ಅಂತ ಅರ್ಥ, ಅಂದ್ರೆ ಡೇಂಜರ್ ಝೋನ್ ಅಲ್ಲಿದೆ ಅಂತ ಅರ್ಥ. ಅದೇ ಎರಡು ಬಿಳಿ ಬಣ್ಣ ಹಾಗೂ ಎರಡು ಕೆಂಪು ಬಣ್ಣದಲ್ಲಿ ಇಂಡಿಕೇಟ್ ಮಾಡಿದ್ರೆ ಪರ್ಫೆಕ್ಟ್ ಆಗಿ ಲ್ಯಾಂಡ್ ಮಾಡಲಿಕ್ಕೆ ಆಗತ್ತೆ ಅಂತ ಪೈಲಟ್ಗೆ ಇಂಡಿಕೇಟ್ ಮಾಡ್ತಾ ಇರುತ್ತೆ. ಅದೇ ನಾಲ್ಕು ಬಿಳಿ ಬಣ್ಣದಲ್ಲಿ ಇಂಡಿಕೇಟ್ ಮಾಡಿದ್ರೆ ಏರ್ಕ್ರಾಫ್ಟ್ ತುಂಬಾ ಹೈಟ್ ಅಲ್ಲಿದೆ ಅಂತ ಅರ್ಥ. ಸೊ ಪೈಲಟ್ ಏರ್ಕ್ರಾಫ್ಟ್ ಅಲ್ಲಿ ಕೂತ್ಕೊಂಡೆ ಈ ವಿಜುವಲ್ ಗೈಡ್ನ ಅನಲೈಸ್ ಮಾಡಿ ಲ್ಯಾಂಡ್ ಮಾಡಬೇಕಾಗತ್ತೆ. ಸೊ ಇದಾಗಿತ್ತು ಮೇನ್ ಸೆವೆನ್ runway lights. ಇದನ್ನ ಕ್ವಿಕ್ ಆಗಿ ರೀಕ್ಯಾಪ್ ಮಾಡೋಣ. ಎಡ್ಜ್ ಲೈಟ್ಗಳು ಬಿಳಿ ಹಾಗೂ ಹಳದಿ ಬಣ್ಣದಲ್ಲಿ ಇಂಡಿಕೇಟ್ ಮಾಡ್ತಾರೆ. ಇದು ಔಟ್ಲೈನ್ ಆಗಿರುತ್ತೆ for the runway edges. Threshold ಲೈಟ್ಗಳು ಹಸಿರು ಬಣ್ಣದಲ್ಲಿ ಇಂಡಿಕೇಟ್ ಮಾಡ್ತಾರೆ. ಇದು ರನ್ವೇಯ ಸ್ಟಾರ್ಟಿಂಗ್ ಪಾಯಿಂಟ್ ಆಗಿ ಇಂಡಿಕೇಟ್ ಮಾಡ್ತಾರೆ. ರನ್ವೇಯ ಎಂಡ್ ಲೈಟ್ಗಳನ್ನ ಕೆಂಪು ಬಣ್ಣದಲ್ಲಿ ಇಂಡಿಕೇಟ್ ಮಾಡ್ತಾರೆ. ಇದು ರನ್ವೇಯ ಎಂಡ್ ಅಥವಾ ಕೊನೆ ಅಂತ ಇಂಡಿಕೇಟ್ ಮಾಡುತ್ತೆ.
ಸೆಂಟರ್ ಲೈನ್ ಲೈಟ್ಸ್ ಇದು ಯೂಶ್ವಲಿ ಕೆಂಪು ಹಾಗೂ ಬಿಳಿ ಬಣ್ಣದಲ್ಲಿ ಇಂಡಿಕೇಟ್ ಮಾಡ್ತಾರೆ. ಇದರ ಮುಖಾಂತರ ಏರ್ಕ್ರಾಫ್ಟಿನ ಅಲೈನ್ಮೆಂಟಿಗೆ ಹೆಲ್ಪ್ ಆಗುತ್ತೆ. ಥ್ರೆಶೋಲ್ಡ್ ಝೋನ್ ಲೈಟ್ಸ್ ಇದನ್ನ ಬಿಳಿ ಬಣ್ಣದಲ್ಲಿ ಇಂಡಿಕೇಟ್ ಮಾಡ್ತಾರೆ. ಪರ್ಫೆಕ್ಟ್ ಲ್ಯಾಂಡಿಂಗಿಗೆ ಥ್ರೆಶೋಲ್ಡ್ ಲೈನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಟ್ಯಾಕ್ಸಿ ವೇ ಲೈಟ್ಸ್ ಎಡ್ಜ್ಗಳಲ್ಲಿ ಬ್ಲೂ ಅಲ್ಲಿ ಮಾರ್ಕ್ ಮಾಡಿ ಹಾಗೂ ಸೆಂಟರ್ ಅಲ್ಲಿ ಗ್ರೀನ್ ಅಲ್ಲಿ ಮಾರ್ಕ್ ಮಾಡ್ತಾರೆ. ಒಂದು ಏರೋಪ್ಲೇನ್ ಏಪ್ರಾನಿಗೆ ಹೋಗ್ಲಿಕ್ಕೆ ಟ್ಯಾಕ್ಸಿ ವೇ ಲೈನ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಪಾಪಿ ಹಾಗೂ ವಾಸಿ ಲೈಟ್ಸ್ ಇದು ಕೆಂಪು ಹಾಗೂ ಬಿಳಿ ಬಣ್ಣದಲ್ಲಿ ಮಾರ್ಕ್ ಮಾಡ್ತಾರೆ. ಇದರ ಮುಖಾಂತರ ಪೈಲಟ್ಸ್ಗಳಿಗೆ ಒಂದು ಕರೆಕ್ಟಾಗಿ ಲ್ಯಾಂಡ್ ಮಾಡುವಂತ ಆಂಗಲ್ಗಳನ್ನ ಇಂಡಿಕೇಟ್ ಮಾಡ್ತಾರೆ. ಸೊ ಈಗ ನಿಮಗೆ ಅರ್ಥ ಆಗಿರಬೇಕು, ಈ ರನ್ವೇ ಲೈಟ್ಸ್ಗಳು ಡೆಕೋರೇಷನ್ ಪರ್ಪಸ್ಸಿಗಲ್ಲ, ಒಂದು ಕ್ರೂಷಿಯಲ್ ಲ್ಯಾಂಡಿಂಗ್ ಹಾಗೂ ಟೇಕ್ ಆಫ್ ಪರ್ಪಸ್ಸಿಗೆ ಅಂತ. ಇದು ನಿಮಗೆ ಸಿಂಪಲ್ ವೇಯಲ್ಲಿ ಅರ್ಥ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೂ ಮುಂದಿನ ವಿಡಿಯೋದಲ್ಲಿ ನೀವೇನು ಕಲಿಬೇಕಂತ ಆಸಕ್ತಿ ಹೊಂದಿದ್ರಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, so that I'll make up dedicated video for you guys. So ಇದು ಸೃಜನ್ ಚಂದ್ರ. Thank you so much for watching.